ಅದರಲ್ಲೂ ಒಂದು ಡೆತ್ ಆಗುತ್ತೆ ಭೀಮಾದಲ್ಲಿ. ಇದು ಮೂರನೇ ಸಿನಿಮಾ ಸರ್.
ಅದಕ್ಕೆ ಕೇಳಿದ್ದು
ಯಾರು ಹೆಂಗೆಂಗೆ ಹ್ಯಾಟ್ರಿಕ್ ಮಾಡಿದ್ದಾರೆ, ಒಂದು ಹ್ಯಾಟ್ರಿಕ್ ಆಗ್ಬಿಡ್ಲಿ ಅಂತ ಸುಮ್ಮನೆ.
ಅದಕ್ಕೆ ಕೇಳಿದ್ದು
ಫಸ್ಟ್ ಮಾಡಿದ ಮೂರು ಕನ್ನಡ ಚಲನಚಿತ್ರದಲ್ಲೂ ಒಂದು, ಎರಡು, ಮೂರು, ಆ ಎರಡು ಮೊದಲಾಗಿ ಚಿತ್ರ ಎರಡು ಚಿತ್ರ ಗೆದ್ದಿದೆ. ಸೊ ಹಂಗಾಗ್ಬಿಟ್ಟು ಡೈರೆಕ್ಟರ್ ನನ್ನ ಹತ್ರ ಹೇಳಿದಾಗ, ಇಲ್ಲ ಇದು ಎಂಡಿಂಗ್ ಹೀಗೆ ಆಗಬೇಕು, ಹ್ಯಾಪಿ ಎಂಡಿಂಗ್ ಬೇಡ,
ಬಟ್ ನೀವು ಡಿಪಾರ್ಟ್ಮೆಂಟ್ ಇರೋದಕ್ಕೆ ಕರೆಕ್ಟ್ ಆಗಿದೆ ಸರ್, ಒಳ್ಳೆ ಬ್ರೈನ್ ನಿಮ್ದು.
ಅಲ್ಲಲ್ಲ ಸರ್, ನಿಮ್ಮ ಮಗ ಕ ಸರ್ ಸರ್ ನಿಮ್ಮ ಮಗ ಕೇಳ್ಕೊಂಡಿರೋದು ನನಗೆ ಕೊಡಿ ಬರಲ್ಲ ಆ ಪಾತ್ರ, ನಾನು ಮಾಡ್ತೀನಿ ಅಂತ ಅಂದಿರ್ಬೋದೇನೋ ಮೋಸ್ಟ್ಲಿ.
ಹ್ಯಾಪಿ ಎಂಡಿಂಗ್ ಬೇಡ ಆಗಿರೋಂಥ. ಅಲ್ಲ, ಹೆಂಗೂ ಎರಡು ಸಲ ಆಗಿಲ್ಲ, ಮೂರನೇ ಸಲ ಇನ್ನೊಬ್ಬನಿಗೆ ಅಂದ್ರೆ ಅವರು ಅಪ್ಪ ಬೇಜಾರು ಮಾಡ್ಕೊಳ್ತಾರೆ, ನಾನೇ ಮಾಡ್ಬಿಡ್ತೀನಿ ಅಂತಂದ. ಆಲ್ರೆಡಿ ಎರಡು ಸಲ ಆಗಿತ್ತು. ಸೊ ಹ್ಯಾಟ್ರಿಕ್ ಆಯಿತು ಅದು. ಸರ್, ಈಗ ತಾವು ಹೇಳ್ಬೇಕಷ್ಟೇ, ನಿರ್ದೇಶಕರು ಅವ್ರ ಕೈಯಾಳ ಅಂತ the best work ಮಾಡಿದ್ದಾರೆ ಅವರು. ನಮಗೊಂದು ತೃಪ್ತಿ ಇದೆ ಅವ್ರ ಜೊತೆಯಲ್ಲಿ ಸ್ವಲ್ಪ ಸ್ವಲ್ಪ ಅವಕಾಶ ಸಿಕ್ಕಿದಾಗ ಟ್ರಾವೆಲ್ ಮಾಡಿರೋಂಥದ್ದು. ಸೊ ಅವ್ರು ಮಾತಾಡೋದಕ್ಕಿಂತ ತಾವು ಮಾತಾಡಿದ್ರೆ, ತಮ್ಮದನ್ನ ಕೇಳಿದ್ರೆ ಅವ್ರು ಹೇಳ್ತಾರೆ ಸರ್, ನಾವು ಅಲ್ಲಿ ಬಿ ಆಡಿಯನ್ಸ್ ಇಲ್ಲ.
ಚೆನ್ನಾಗಿ ಮಾಡಿದ್ದಾರೆ.
ಅವರ ಕೊಲೀಗ್ ಒಬ್ಬರು, ಹಾಂ, ಅದನ್ನೇ ಇಟ್ಕೊಂಡು ಡೆವಲಪ್ ಮಾಡಿ ಸರ್.
ಸೂಕ್ಷ್ಮ ವಿಚಾರ.
ಯಾಕಂದ್ರೆ ಅದ್ರ ಬಗ್ಗೆ ಒಂದಷ್ಟು ಮೀಡಿಯಾದಲ್ಲಿ ರಿಪೋರ್ಟ್ ಆಯಿತು. ಬೇಸಿಕಲಿ ಕೋವಿಡ್ ಬಂದಾಗ ಏನಾಯಿತು, ಎಲ್ಲರಿಗೂ ಹೊಸ ವೈರಸ್ ಬಂದಿತ್ತು. ಬಟ್ ಹೇಗೆ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಗೊತ್ತಾಗಲಿಲ್ಲ. ಟ್ರೀಟ್ಮೆಂಟ್ ಕೊಡ್ಬೇಕಾದ್ರೆ ಈ ಪ್ರೋಟೋಕಾಲ್ ಫಾಲೋ ಮಾಡಿದ್ರೆ minimum one and half to two years ಬೇಕಾಗುತ್ತೆ to find out the medicine. ಯಾಕಂದ್ರೆ ಆ ಪ್ರೋಟೋಕಾಲ್ ಮಾಡೋದಕ್ಕೆ ಆ ಪೀರಿಯಡ್ ಟೈಮ್ ಲೆಂತ್ ಅಷ್ಟು ತೊಗೊಳುತ್ತೆ. ಸೊ ಆ ಸಂದರ್ಭದಲ್ಲಿ ಎಲ್ಲೋ ಒಂದೆರಡು ಕಡೆ ಆರ್ಟಿಕಲಲ್ಲಿ ಓದಿ ನೆನಪಾಯ್ತು, because in order that they tried directly on human trials ಅನ್ನೋ ಥರ. ಸೊ ಯಾವಾಗಲೂ ಹ್ಯೂಮನ್ ಟ್ರಯಲ್ ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, there will lot of adverse impacts. ಆ ಇದರಲ್ಲಿ ಇದಾಯಿತು. ಮತ್ತು ಇತ್ತೀಚೆಗೆಲ್ಲ ರಾಮನಗರದಲ್ಲೆಲ್ಲ ತುಂಬ ಜನ ಪೋಸ್ಟ್ ಕೋವಿಡ್ ಹಾರ್ಟ್ ಅಟ್ಯಾಕ್ ಆಗಿ ಡೆತ್ ಆಗಿ ನಾವು ನೋಡಿ, ಹದಿನೆಂಟು ಜನ ಹುಡುಗರು, ಇಪ್ಪತ್ತು ಜನ ಹುಡುಗರು, ಈ ಥರದ್ದೆಲ್ಲ ಆಗಿದ್ದಾಗ ನಾನೊಬ್ಬ ಪೊಲೀಸ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದ only police point of view ನನ್ನ ಹತ್ರ ಡಿಸ್ಕಸ್ ಮಾಡಿದ್ದಾರೆ
ಯಾಕೆ ಪೊಲೀಸ್ ಅಧಿಕಾರಿ ಆಗಿದ್ಕೊಂಡು ಪೊಲೀಸ್ ಇಷ್ಟು ಕೆಟ್ಟದಾಗಿ ತೋರಿಸ್ತಾರಲ್ಲ?
ಅಂತ. ನಾನು ಸಿನಿಮಾ ಡೈರೆಕ್ಟರ್ ಅಲ್ಲ, ಪ್ರೊಡ್ಯೂಸರ್ ಅಲ್ಲ, ತೆಗಿತಾ ಇರೋದು ಅವರು, ತೋರಿಸ್ತಾ ಇರೋದು ಅವರು, ನೋಡ್ತಾ ಇರೋದು
ಇಲ್ಲ ಇಲ್ಲ ಇಲ್ಲ, ಹೆಂಗೆ ಒಪ್ಕೊಂಡು ಇಲ್ಲ, ಹೆಂಗೆ ಒಪ್ಕೊಂಡ್ರಿ?
ಅಲ್ಲ ಸರ್, ಹಂಗಾರೆ ಕೆಟ್ಟವ್ರು ಇಲ್ವೇ ಇಲ್ವಾ ಸರ್? ಹಂಗಾರೆ ಪೊಲೀಸರಲ್ಲಿ
ಅಲ್ಲ ಅಲ್ಲ
ಅಲ್ಲ. ಎಲ್ ಎಲ್ಲಾದ್ರೂ ಒಳ್ಳೆಯವರೇ ಇರೋದು ಎಲ್ಲಿದ್ದಾರೆ ಹೇಳಿ?
ಸರ್, ಪೊಲೀಸರಲ್ಲಿ ಕೆಟ್ಟವ್ರು ಇಲ್ವಾ ಸರ್ ಹಂಗಿದ್ರೆ?
ಪತ್ರಕರ್ತರಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದಾರೆ, ಪೊಲೀಸಲ್ಲೂ ಒಳ್ಳೆಯವರು ಕೆಟ್ಟವರು, ಸಮಾಜ ಅಂದಮೇಲೆ ಎಲ್ಲದರಲ್ಲೂ ಎಲ್ಲರೂ ಇದ್ದಾರೆ. ನಾನು ಪೊಲೀಸ್ ಅಧಿಕಾರಿಯಾಗಿ ನಾನು ಅದನ್ನ ಒಳ್ಳೇದನ್ನು ತೋರಿಸ್ಬೇಕು ಅನ್ನೋದಕ್ಕೆ ನಾನು ಮೊದಲನೇದಾಗಿ ನಿರ್ದೇಶಕ ಅಲ್ಲ.
ಇಲ್ಲ, ಮೊನ್ನೆನೂ ಒಂದು ಸಿನಿಮಾ ನೋಡಿದ್ವಿ. ಮೊನ್ನೆ ಒಂದು
ಆದರೆ ಕಥೆನಲ್ಲಿ ಎರಡೂ ತರದ ಪೊಲೀಸರನ್ನು ತೋರಿಸಿದಾರಲ್ಲ, ಒಬ್ಬ ರಿಟೈರ್ಡ್ ಆಫೀಸರ್ನ ತೋರಿಸಿದಾರಲ್ಲ, ಒಳ್ಳೆ ಅಧಿಕಾರಿನ ತೋರಿಸಿದಾರಲ್ಲ.
ನನ್ನೇ ಕೇಳಿ ಸರ್, ನಾನೇ ಹೇಳ್ತೀನಿ. ಒಳ್ಳೆ ಪೊಲೀಸ್ನ ತೋರಿಸಿದಾರಲ್ಲ.
ಸೊ ಸಮಾಜ ಅಂದಮೇಲೆ ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ ಅನ್ನೋ ತೋರಿಸಿದ್ದಾರೆ.
ಬಟ್ ಅದು
ಏನು ಒಳ್ಳೆ ಅಧಿಕಾರಿ ಅವರು.
ನಾನು ಎಲ್ಲರೂ ಪೊಲೀಸರು ಒಳ್ಳೆಯವ್ರನ್ನ ತೋರಿಸಿ ನಾಳೆ ನೀವು ಒಪ್ತೀರಾ ಸರ್?
ಇಲ್ಲ, ಆ ಥರ ಇಲ್ಲ, ಇದು ಇಷ್ಟು ಟೂ ಮಚ್ ಆಯ್ತು
ಹಾಂ, ಟೂ ಮಚ್ ಅಂತ ನಿಮ್ಮ ಅಭಿಪ್ರಾಯ
ಲೋಕೋಭಿನ್ನ ರುಚಿ ಸರ್.
ಅಷ್ಟೇ.
ಅದರಲ್ಲಿ
ಸರ್.
ನಮ್ಮ ಅಭಿಪ್ರಾಯನೇ ಹೇಳೋದು, ಎಲ್ಲರ ಅಭಿಪ್ರಾಯ ಅಲ್ಲ, ನಿಮ್ಮ ಅಭಿಪ್ರಾಯ ಅಲ್ಲ ಇದು.
ಎಲ್ ವೈ ರಾಜೇಶ್ ಅಂತ ಇದೆ, ನಿಮ್ಮ ಹೆಸರನ್ನೇ ಅಲ್ಲಿ ಬಳಕೆ ಆಗಿದೆ ಅದು.
ಹೌದು ಸರ್,
ಹ್ಮ್ ಆ ರಿಟೈರ್ಡ್ ಪೊಲೀಸ್ ಆಫೀಸರ್ ಕ್ಯಾರೆಕ್ಟರ್.
ನಾನು ಇನ್ನೂ ಸರ್ವೀಸಲ್ಲಿ ಇದ್ದೀನಿ ಸರ್.
ಹಾ, ಅದಕ್ಕೆ ಅಲ್ಲಿ ರಿಟೈರ್ಡ್ ಆಗಿದೆ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ.
ಇನ್ನೂ ಬೇಗ ರಿಟೈರ್ಮೆಂಟ್ಗೆ ಹತ್ರ ಬೇಗ ಕರ್ಕೊಂಡು ಹೋಗ್ತಾರೆ.
ನಿಮ್ಮ ಇನ್ಪುಟ್ಸ್ ಯಾವ ಥರ ಆಯ್ತು?
ಗುಡ್ ಗುಡ್, ಒಳ್ಳೇದಾಗಿ.
ಈಗ ಒಂದು ಕಾಲ್ ಡೀಟೇಲ್ಸ್ ಆಗಲಿ, ಲೊಕೇಶನ್ಸ್ ಆಗಲಿ, ಟ್ರಾವೆಲ್ ರೂಟ್ಸು, ಪೊಲೀಸ್ ಸ್ಟೇಷನ್ ಹೆಂಗೆ ವರ್ಕ್ ಆಗುತ್ತೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆದರೆ ಯಾವ ಥರ ಕೇಸ್ ರಿಜಿಸ್ಟರ್ ಆಗುತ್ತೆ, ಸೊ ಯಾವ ಥರ ನಾವು ಸಿ ಸಿ ಕ್ಯಾಮ್ರಾ ಚೆಕ್ ಮಾಡ್ತೀವಿ, ಅವ್ರನ್ನ ಟ್ರೇಸ್ ಮಾಡೋಕ್ಕೆ ಏನು ಪ್ರಯತ್ನ ಮಾಡ್ತೀವಿ, ಈ ಇನ್ಪುಟ್ಸ್ ಅಷ್ಟೇ.
Witness protection.
ಜಸ್ಟ್ ಒಂದು five to ten percent. So ಇನ್ನು ಉಳ್ಕೆದೆಲ್ಲ ಅವ್ರದ್ದಾಯ್ತು ಕಾನ್ಸೆಪ್ಟು. ಮತ್ತು ಏನೊಂದು ಮಗು ಕ್ಯಾರೆಕ್ಟರ್ ಇತ್ತಲ್ಲ, ಅದು ಒಂದು ಯುವತಿ ಇರಲಿ, ಇಬ್ರು ಹುಡುಗರು ಇದ್ದಾರೆ, ಒಂದು ಹೀರೋಯಿನ್ ಥರ ಇರಲಿ ಅನ್ನೋ ಥರ ಒಂದು ಕಾನ್ಸೆಪ್ಟ್ ಇತ್ತು. ಬೇಡ, ಒಂದು ಸ್ಕೂಲ್ ಮಗುನೇ ಇರಲಿ, ಕ್ಯಾರೆಕ್ಟರಲ್ಲಿ ಒಂದು ಚಿಕ್ಕ ಮಗು ಇದ್ದಾಗ ಯೂಶಲಿ ಸ್ಕೂಲ್ ಮಕ್ಕಳು they fight for justice. ನಾಳೆ ಈ ಸಿನಿಮಾ ತೋರ್ಸೋಕೆ ಸ್ಕೂಲ್ ಮಕ್ಕಳು ಜನ ಅವರು ಸಹ ಬಂದು ನೋಡೋಂಥ ಒಂದು ಸಿನಿಮಾ ಆಗಬೇಕು, ಯಾಕಂದ್ರೆ ಎಂಟೈರ್ ಫ್ಯಾಮಿಲಿ ಆಡಿಯನ್ಸಿಗೆ ಬೇಕು ಅಂತ. ಇತ್ತೀಚೆಗೆ ಎಲ್ಲ ಇವನು ಎರಡು ಸಿನಿಮಾ ಮಾಡಿದ್ದಾಗ ನನ್ನ ಫ್ರೆಂಡ್ಸ್ ಎಲ್ಲ ನೋಡಿದಾಗ, ಏ ನಾವೆಲ್ಲ ಫ್ಯಾಮಿಲಿ ಜೊತೆ ಹೋಗ್ಬೇಕು ಅಂತ ಅನ್ಕೊಂಡ್ವಿ, ಅದ್ರಲ್ಲಿ ಏನೇನೋ ಇತ್ತು, ನಾವು ಹೋಗ್ಲಿಲ್ಲ ಅಂತ ಅನ್ಕೊಂಡಿದ್ವಿ. ಸೊ ಆ ಥರ ಆಗೋದು ಬೇಡ, ಅಟ್ಲೀಸ್ಟ್ ಈ ಮೂವಿನೆಲ್ಲ ಎಂಟೈರ್ ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದು ಅಂತೇಳಿ. ಸೊ ಸೆನ್ಸಾರ್ ಅವರು ವಿತೌಟ್ ಎನಿ ಕಟ್ಸ್ ಅನ್ರಿಸ್ಟ್ರಿಕ್ಟೆಡ್ ಕೊಟ್ಟಿದ್ದಾಗ that was a happy point.
Raghu, ಬಹಳ ಸ್ಟಾರ್ ಕ್ಯಾಸ್ಟ್ಗಳನ್ನ ತುಂಬ ಜನ ಎಲ್ಲ ಸರಿಯಾದ ಟ್ಯಾಲೆಂಟ್ಗಳನ್ನೇ ಎಲ್ಲ ಗುಡ್ಡೆ ಆಗ್ತಾ ಇದ್ದೀರಾ.
ಒಳ್ಳೊಳ್ಳೆಯವ್ರನ್ನ.
ಅದೆಲ್ಲ ಎಷ್ಟು ರಿಸ್ಕ್ ಆಯ್ತು?
ಎಲ್ಲ ನೀನೇ ಸಮ್
ರಿಸ್ಕ್ ಏನಿಲ್ಲ ಸರ್.
ರಿಸ್ಕಿಂದಾನೆ ಆಯ್ತಲ್ಲ.
ಕತೆ ಅಂದರೆ ಕತೆ ಅವ್ರಿಗೆ ಇಷ್ಟ ಆಯಿತು.
ಹಾಂ,
ನಾವು ಒಟ್ಟಿಗೆ ಕೆಲಸ ಮಾಡಿದ್ವಿ ಮುಂಚೆ, ಎಲ್ಲ ಸ್ನೇಹಿತರು. ಸೊ ಆ ಪ್ರೀತಿ ವಿಶ್ವಾಸ ಅವು ವರ್ಕೌಟ್ ಆಯ್ತು ಅಷ್ಟೇ ಸರ್.
ನೀನಾ
ಆ್ಯಕ್ಷನ್ ಯಾರು ಮಾಡಿರೋದು?
ಅರ್ಜುನ್ ರಾಜ್ ಅವರು.
ಎಲ್ಲ ಒಬ್ಬರೇ.
ಇಲ್ಲ, ಸಿಂಗಲ್ ಕಾರ್ಡ್.
ಅರ್ಜುನ್ ರಾಜ್ ಒಬ್ರು ಸರ್ ಎಲ್ಲ.
ಇವ್ರ ಕೈಲಿ ಎಲ್ಲೂ ಬ್ಲಡ್ ಶೆಡ್ ಮಾಡಿಸಿಲ್ಲ ಪಾಪ. ಇವರೆಲ್ಲ ಹೊಡ್ಸ್ಕೊಂಡಿದ್ದಾರೆ, ಎಲ್ಲೂ ಶೂಟು ಇಬ್ಬರು ಕೈನಲ್ಲೂ.
ಬ್ಲಡ್ ಬರ್ದೆಲ್ಲ ಸಾಯಿಸ್ಬಿಟ್ರ ಸರ್ ಒಬ್ಬರನ್ನ ಸ್ಟಾರ್ಟಿಂಗಲ್ಲೇ.
ಅದು.
ಬಟ್ ನೀವು ತುಂಬಾ ಬ್ರೂ ನಿಮ್ದು
ದುಡ್ಡಿಗೋಸ್ಕರ ಏನು ಬೇಕಾದ್ರೂ ಮಾಡೋರು ಇರ್ತಾರೆ ಇಲ್ವಾ ಮೇಡಮ್? ಹಂಗೆ ಯಾರು ಹತ್ತತ್ತು ರೂಪಾಯಿ ಹೊಡೆದಾಕ್ತಾರೆ ಮೇಡಮ್ ಇಲ್ಲಿ ಮೆಜೆಸ್ಟಿಕ್ ಹತ್ರ.
ಅದೇ ನೀವು ಎಲ್ಲದಕ್ಕೂ ಇಲ್ವಾ ಇಲ್ವಾ ಅಂದ್ರೆ ಹೆಂಗೆ ಸರ್? ಅದು ಸಿನಿಮಾದಲ್ಲಿದೆ ಅಂತ ಕೇಳ್ತಾ ಇದ್ದೆ ಅಷ್ಟೇ.
ಹಾಂ ಸರ್, ನಿಜವಾಗ್ಲೂ ಇಲ್ವಾ? ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ ಸರ್.
ಇಲ್ಲ ಇಲ್ಲ, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ನೀವು ಎಲ್ಲದಕ್ಕೂ ಇಲ್ವಾ ಇಲ್ವಾ ಅಂದ್ರೆ ಹೆಂಗೆ ಸರ್?
ಸರ್, ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ.
ಅದು ಸಿನಿಮಾ ಒಂದು ಮೀಡಿಯಮು, ಸಿನಿಮಾ ಅಂದ್ರೆ ಒಂದು ಮೀಡಿಯಮು, ಒಂದು ಏನೋ ಮೆಸೇಜ್ ಕನ್ವೆ ಮಾಡ್ಬೇಕದು.
ಅಲ್ಲ, ಹಂಗಿಲ್ವಾ ನೀವು ನೋಡೇ ಇಲ್ವಾ ಹಂಗಿದ್ರೆ ಕೇಳೇ ಇಲ್ವಾ? ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ. ಮೆಸೇಜ್ ಇದೆಯಲ್ಲ ಸರ್?
ಇಲ್ವಾ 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 ಅಂತ ನೀವು ಮತ್ತೆ ನಮ್ಮನ್ನೇ ಕ್ವಶನ್ ಮಾಡಿದ್ರೆ ನಾವೆಲ್ಲಿ ಹೋಗೋದು?
ಇಲ್ಲ ಅಲ್ಲ ಅಲ್ಲ,
ಅಲ್ಲ, ನಾನು ನಿಮ್ಮನ್ನು ಕೇಳ್ತಾ
ಏ,
ಅವ್ರು ಹೇಳ್ತಾ ಇರೋದು ಪಾಯಿಂಟ್
ಇದ್ದೀನಿ.
ನಮ್ಮ ಒಪಿನಿಯನ್ ನಾವು ಕೇಳ್ತಾ ಇದ್ದೀವಿ, ಅದನ್ನು ಕೇಳಬಾರ್ದ ಇಲ್ವಾ ಅಂತ ನೀವೇ ಕ್ವಶನ್ ಮಾಡಿದ್ರೆ ನಾವೇನೇನು ಆನ್ಸರ್ ಕೊಡೋದು ನಿಮ್ಗೆ?
ಇದೆ. ಇಲ್ಲ ಇಲ್ಲ ಇಲ್ಲ
But
ನಾವು ಆನ್ಸರ್
ಅಲ್ಲ ಸರ್,
Raghu, how much is truth and
ಕೊಡೋಕ್ಕಾಗುತ್ತಾ?
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್.
how much is fiction?
ನಾ ಅಲ್ಲ,
ನಾವು ಆನ್ಸರ್ ಕೊಡೋಕ್ಕಾಗುತ್ತಾ ಅದಕ್ಕೆ?
ಇಲ್ಲ ಇಲ್ಲ, ನೀವು ಹೇಳ್ತಾ ಇರೋದು ಪಾಯಿಂಟ್ ಇದೆ ಬಿಡಿ.
ನೀವುಗೆ ಆಸ್ ಎ ಜರ್ನಲಿಸ್ಟ್ ಆಗಿ ನೀವು ಈ ಥರದ್ದನ್ನ ಇಲ್ವಾ ಅಂತ ಕೇಳ್ತಾ ಇದ್ದೀನಿ.
ಇಲ್ಲ, ಅದು ಜರ್ನಲಿಸ್ಟ್ ಅಲ್ಲ. ಮೊನ್ನೆನೇ ಒಂದು ಸಿನಿಮಾದಲ್ಲಿ ಈವನ್ ನೋ ಮಾಡ್ಸ್ ದೊಂಬರಾಟವ್ರನ್ನು ಬಿಡಲ್ಲ ಪೊಲೀಸ್ನವರು.
ಹ್ಮ್
ಹಾ, ನೈಟ್ನಲ್ಲಿ ಇರೋರ್ನ ಕಳಿಸ್ಬಿಟ್ಟು ಹುಡುಗಿನ ರೇಪ್ ಮಾಡಕ್ ಹೋಗ್ತಾರೆ.
ಓಕೆ
ಯಾವುದು ರಾಧೆಯ ಸಿನಿಮಾದಲ್ಲಿ.
ಓಕೆ ಓಕೆ
ಇಲ್ಲಿ ನೋಡಿದ್ರೆ ಇಲ್ಲಿನೂ ಹಂಗೆ ಇದೆ, ರೇಪ್ ಮಾಡಲ್ಲ, ಏನೇನೋ ಲಂಚಕ್ಕಾಗಿ ಇದೆ, ಏನೋ ಮಾಡ್ತಾರೆ ಅವ್ರು ಪಾಪ.
ಹ್ಮ್ ಸಮಾಜದಲ್ಲಿ ಏನು ನಡೆಯುತ್ತೋ ಅದೇ ಸಿನಿಮಾದಲ್ಲಿ ತೋರಿಸ್ತೀವಲ್ವಾ ಸರ್?
ಅದು ಇಲ್ಲ, ತೋರ್ಸಿ ತೋರ್ಸಿ, ಯಾರು ಬೇಡ ನಾವು.
ಸಮಾಜದಲ್ಲಿ ನಡೀತಾ ಇರೋದನ್ನೇ ತೋರಿಸ್ತಾರೆ ಸರ್. ಎಷ್ಟೋ ಪೇಪರ್ಗಳಲ್ಲಿ ನೀವು ಓದ್ತೀರಾ, ನೀವುಗಳೇ ಬರ್ದಿರ್ತೀರಾ, ಅಥವಾ ನೀವು ಸಿನಿಮಾ ಸೆಕ್ಷನ್ ಅಲ್ವಾ, ಬೇರೆ ಕ್ರೈಮ್ ರಿಪೋರ್ಟರ್ಸ್ ಬರ್ದಿರ್ತಾರೆ.
ಅಟ್ಲೀಸ್ಟ್ ಸ್ವಲ್ಪ ಒಳ್ಳೇದಾಗ್ಲಿ, ಒಳ್ಳೇದು ನೋಡಲಿ ಅಂತ ಅಷ್ಟೇ. ಅದು ಬಿಟ್ರೆ ಒಳ್ಳೇದಾಗ್ಲಿ ಸಿನಿಮಾಯಿಂದ
ಹಾ, ಏನ್ ಸರ್?
ಇಲ್ಲ ಇಲ್ಲ sir, I got your point.
ಅಂತ ಅಷ್ಟೇ.
So ಜನಗಳಿಗೆ ಒಂದು ಸಿಸ್ಟಮ್ ಬಗ್ಗೆ ಒಂದು ಕಾನ್ಫಿಡೆನ್ಸ್, ಒಂದು ಫೇತ್ ಬರಬೇಕು ಅಂದ್ರೆ we should show the positive things.
ಬಿಟ್ರೆ ನಮಗೇನು ಅಬ್ಜೆಕ್ಷನ್ ಇಲ್ಲ, ಏನ್ ಬೇಕಾದ್ರೂ ತೋರಿಸ್ಬೋದು. ಹಾ, ಮತ್ತೆ
ಯಾವಾಗಲೂ ನಾವು ಬರೀ ನೆಗೆಟಿವ್ ತೋರಿಸ್ತಾ ಇದ್ರೆ ಅದ್ರ ಬಗ್ಗೆ ಸಿಸ್ಟಮ್ ಬಗ್ಗೆ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ ಅಂತ.
ನೆಗೆಟಿವ್ ತೋರಿಸ್ತಾ ಇದ್ರೆ
ಇಲ್ಲಿ ಏನ್ ಮಾಡಿದ್ದಾರೆ ಡೈರೆಕ್ಟ್ರು, ಈಕ್ವೇಶನ್ ಬ್ಯಾಲೆನ್ಸ್ ಮಾಡಕ್ ಟ್ರೈ ಮಾಡಿದ್ದಾರೆ.
ಇಲ್ಲ. ಇಲ್ಲಿ ಬ್ಯಾಂಗ್ಳೂರಿನಲ್ಲಿ ಪುಟ್ಟು ಏನು ಪಾಟ್ ಹೋಲ್ಸ್ ಇದೆ, ಪಾಟ್ ಹೋಲ್ಸ್ ಇದೆ ಬರೆದ್ರೆ ಸಿ ಎಮ್ಗೂ ಡಿಪ್ಯೂಟಿ ಸಿ ಎಮ್ಗೂ ಸೇರಿ ಸಿಟ್ಟು ಬರ್ತದೆ.
ಇಲ್ಲಿ there is a good cop and there is a bad cop.
ಏನು ಎಲ್ಲಿ ಯಾವ ನಗರದಲ್ಲಿ ಇಲ್ವಾ ಅಂತ ಕೇಳ್ತಾರೆ.
Correct correct.
ಮತ್ತೆ ಇರೋದು ಹೆಂಗೆ ತೋರಿಸೋದು?
ಅಲ್ಲ, exactly I got your point. Your point is system ಅಲ್ಲಿ ಒಂದು ಕಾನ್ಫಿಡೆನ್ಸ್ ಬರಬೇಕು, ನಂಬಿಕೆ ಬರಬೇಕು ಅಂದ್ರೆ ಯಾವಾಗಲೂ ನೆಗೆಟಿವಿಟಿ ತೋರಿಸಿದ್ರೆ ನೆಗೆಟಿವಿಟಿ ಸ್ಪ್ರೆಡ್ ಆಗುತ್ತೆ, ಪಾಸಿಟಿವ್ನ ತೋರಿಸಿ ಅಂತ ಹೇಳ್ತಾ ಇದ್ದೀರಾ.
ತೋರ್ಸು
ಸೊ ಅದಕ್ಕೋಸ್ಕರ ಇವ್ರು ಏನ್ ಮಾಡಿದ್ದಾರೆ, ಬರೀ ಪಾಸಿಟಿವ್ ತೋರಿಸಿ ನಾಳೆ ನೀವೇ ಹೇಳ್ಬಿಡ್ತೀರಾ ಪೊಲೀಸರೆಲ್ಲ ಯಾವತ್ತಪ್ಪ ಇಷ್ಟೊಂದು ಒಳ್ಳೆಯವರಾಗ್ಬಿಟ್ರು ಅಂತ.
ನಮಸ್ಕಾರ. ಇದೆ ಸಿನಿಮಾದಲ್ಲಿ
ಸೊ ಹಂಗಾಗಿ try to balance the equation.
ಮತ್ತೆ Phone ಮಾಡಿ
ಇದು ಇದೆ ಅದು ಇದೆ, ಸಮಾಜದಲ್ಲಿ ಎರಡು ಇದೆ ಅಂತ ತೋರಿಸಿ ಟ್ರೈ ಮಾಡಿದ್ದಾರೆ.
ಮಾಡ್ಕೋಬಾರ್ದು.
ಹೀರೋ ಫಸ್ಟ್ ಕಾಪಿ ನೋಡಿ ಬೇರೆ.
ನನಗೆಲ್ಲೋ ಒಂದು ಕಡೆ ಪರ್ಸ್ನಲಿ ನನಗೆ ಫಸ್ಟ್ ಹಾಫಲ್ಲೂ ಲ್ಯಾಗ್ ಆಗಿಲ್ಲ ಅಂತ ಅನ್ನಿಸ್ತು. ಆ್ಯಂಡ್ ನನಗೆ certain parts of the film ನೋಡಿದಾಗ ಎಲ್ಲೋ ಒಂದು ಕಡೆ ನನ್ನ ಆ್ಯಕ್ಟಿಂಗಲ್ಲಿ ಇನ್ನೊಂಚೂರು ಇಂಪ್ರೊವೈಸೇಷನ್ ಬೇಕಾಗಿತ್ತು ಅಂತ ಕೂಡ ಅನ್ನಿಸ್ತು. ಆ್ಯಂಡ್ ಕೆಲವೊಂದು ಕಡೆ ಚೆನ್ನಾಗಿ ಮಾಡಿದ್ದೀನಿ ಅಂತಲೂ ಕೂಡ ಅನ್ನಿಸ್ತು. ಓವರಾಲ್ ಸಿನಿಮಾ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಕಂಪ್ಯಾರಿಟಿವ್ಲಿ ತುಂಬ ಲ್ಯಾಗ್ ಆಗಿದ್ರ ಅಥವಾ ಅನ್ವಾಂಟೆಡ್ ಆಗಿ ಒಂದು ಅನ್ವಾಂಟೆಡ್ ಆಗಿ ಒಂದು ಸಾಂಗ್ ಇಟ್ಬಿಡೋಣ ಅಥವಾ ಅನ್ವಾಂಟೆಡ್ ಆಗಿ ಒಂದು ಜಸ್ಟ್ ಹ್ಯೂಮರ್ ಹ್ಯೂಮರಿಗೂ ವಲ್ಗ್ಯಾರಿಟಿಗೂ ಸಾಕಷ್ಟು ವ್ಯತ್ಯಾಸ ಇದೆ ಅಂತ ನಾನು ನಂಬ್ತೀನಿ. ಸೊ ಅದನ್ನು ಮಿಕ್ಸ್ ಮಾಡಿಲ್ಲ ಅನ್ನೋದು ಅನಿಸುತ್ತೆ ನನಗೆ ಪರ್ಸ್ನಲಿ.
ಸಾಂಗ್ ಬೇಕಾಗಿಲ್ಲ.
ಸರ್, ರೀ ರೆಕಾರ್ಡಿಂಗ್ ಅವರೇನಾ?
Judas and yours music and re recording Judas and yours.
So ಹಾಗಾಗಿ ಲಾಸ್ಟ್ ಸಾಂಗ್ ಸಿಗಿ
ಬಟ್ ಆ ಹುಡುಗಿ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ.
ಮಾಡಿದೆ, ಚೆನ್ನಾಗಿ ಮಾಡಿದೆ.
ಅವಳು ಕಾಲೆಲ್ಲ ಅಣ್ಣ ರಘುಣ ರಘುಣ
ಹಾಂ, ಆ ಹುಡುಗಿನ ಚೆನ್ನಾಗಿ ಎಲ್ಲ ಕಡೆ ಬೀಳ್ಸಿದ್ದೀರಾ. ಎರಡು ಮೂರು ಶಾಟ್ ನೋಡಿದಾಗ ನಮಗೆ ಒಂದು ಸ್ವಲ್ಪ ಫೀಲ್ ಆಯ್ತು ಅದು.
ಅಯ್ಯೋ, ಅದೇ ಸರ್, ಅದಕ್ಕೆ ಮಗು ಇದೆ ಅಂತ ಮಾಡಿದ್ರು.
ಕಾಲಲ್ಲಿ ಒದೆಯೋದು ಹೆಂಗೆ ತಡ್ಕೊಂಡಳು ಪಾಪ.
ಎಲ್ಲರಿಗೂ ಮಕ್ಳು ಇರ್ತಾರೆ, ಆವಾಗ we feel connected to that story.
Acting sir ಅದು, ನಿಜವಾಗ್ಲೂ ಹೊಡಿತಾರೆ.
ಅಲ್ಲಲ್ಲ, ಹೇಳಿದ್ದು ಪಾಪ ಆ ಹುಡುಗಿ ನಿಜವಲ್ಲೂ ಗ್ರೇಟ್.
ಎಲ್ಲ ಬೆಡ್ ಹಾಕಿ.